ಇವಾಗ ಟೈಮ್ ಬಂದು ಸುಮಾರು 3:45 ಬೆಳಗಿನ ಜಾವ 3:45. ಇವತ್ತು ರಾತ್ರಿ ಎಲ್ಲ ಪೂರ್ತಿ ನಿದ್ದೆನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ರಾತ್ರಿ ಮಲ್ಕೊಬೇಕಿದ್ರೂ ತುಂಬ ಹೊತ್ತು ನಿದ್ದೆ ಬರಲ್ಲ. ಆ್ಯಕ್ಚುಲಿ ನಾನು ಮಲ್ಕೊಂಡ ತಕ್ಷಣ ತುಂಬ ಡೀಪ್ ಸ್ಲೀಪ್ ಕೊಟ್ಟೋಗ್ತೀನಿ, ಬಟ್ ಇವತ್ತು ನಿದ್ದೆನೇ ಬಂದಿಲ್ಲ. ಮಧ್ಯರಾತ್ರಿಲೆಲ್ಲ ಎಚ್ಚರ ಆಗ್ತಿತ್ತು, ಸೊ ನಿದ್ದೆ ಬರ್ತಿರಲಿಲ್ಲ. ಹಾಗಾಗಿ 2 ಗಂಟೆಯಿಂದ ಎಚ್ಚರಾಗೇ ಇದ್ದೆ. 3:30ಗೆ ಎದ್ದು ಫ್ರೆಶಪ್ ಆಗಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆಗೆ ಬಂದ ತಕ್ಷಣ ಫಸ್ಟು ಈ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಬೇಕಿತ್ತು ಗೀ ರೋಸ್ಟ್ ಮಾಡೋದಕ್ಕೆ. ಸೊ ಹಾಗಾಗಿ ಫಸ್ಟು ಬಿಸಿನೀರಲ್ಲಿ ಅದನ್ನು ನೆನೆಸ್ಬಿಡೋಣ ಅಂತೇಳಿ ನೆನೆಸ್ತಾ ಇದ್ದೀನಿ. ಅದು ನೆನೆಯೋ ಅಷ್ಟರಲ್ಲಿ ನಾನು ಬೇರೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಬ್ಯಾಡಗಿ ಮೆಣಸಿನ್ಕಾಯಿನೆಲ್ಲ ನೆನೆಸಿದ್ದೀನಿ. ಈಗಾಗಲೇ ರಾತ್ರಿಯೇ ನಾನು ಎಲ್ಲ ಒಂದಷ್ಟು ಪ್ರಿಪ್ರೇಷನ್ನ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಚಿಕನ್ನೆಲ್ಲ ರಾತ್ರಿಯೇ ತರಿಸ್ಕೊಂಡಿದ್ವಿ, ಬೆಳಗ್ಗೆ ಇಷ್ಟೊತ್ತಿಗೆ ಚಿಕನ್ ಸಿಗೋಲ್ಲ ಅಂತೇಳಿ. ಕಬಾಬ್ಗಾಗಿರ್ಬೋದು ಅಥವಾ ಗೀ ರೋಸ್ಟ್ಗಾಗಿರ್ಬೋದು ಚಿಕನ್ನೆಲ್ಲ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದಷ್ಟು ಚಿಕನ್ ಹಾಗೆ ತೊಳೆದು ಫ್ರಿಜ್ಜಲ್ಲಿ ನೀಟಾಗಿ ಎತ್ತು ಸ್ಟೋರ್ ಮಾಡಿಟ್ಟಿದ್ದೆ. ಅದನ್ನೆಲ್ಲ ಫ್ರಿಜ್ಜಿಂದ ಹೊರಗಡೆ ತೆಗೆದಿಟ್ಟಿದ್ದೀನಿ. ಇವಾಗ ಅದೆಲ್ಲ ಸ್ವಲ್ಪ ಕೂಲ್ ಆಗೋ ಅಷ್ಟರಲ್ಲಿ ನಾನು ಮಸಾಲಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಲ್ಲಿ ಆನಿಯನ್ ಎಲ್ಲ ಹಚ್ಕೊತಾ ಇದ್ದೀನಿ. ಇಲ್ಲಿ ನಾನು 3 ಐಟಮ್ ಮಾಡ್ತಾಯಿದ್ದೀನಿ ಚಿಕನ್ಗೆ. ಸೊ 3 ಐಟಮ್ಗೂ ಎಷ್ಟು ಬೇಕೋ ಈರುಳ್ಳಿ ಅಷ್ಟು, 4 ಐಟಮ್ ಇದೆ. ಗೀ ರೈಸ್ಗೂ ಬೇಕಾಗುತ್ತೆ, ಕಬಾಬ್ಗೆ ಈರುಳ್ಳಿ ಬೇಕಾಗೋದಿಲ್ಲ. ಇನ್ನು 3 ಐಟಮ್ಸ್ಗೆ ಈರುಳ್ಳಿ ಎಷ್ಟು ಬೇಕಷ್ಟು ಹಚ್ಕೊಂಡು ಇವಾಗ ಸ್ಟವ್ನ ಹಚ್ಕೊಂಡು ಪಟಾ ಪಟ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಾಡ್ತಾ ಇರೋವಂಥದ್ದು ಗೀ ರೋಸ್ಟು ಮತ್ತು ಪೆಪ್ಪರ್ ಚಿಕನ್, ಇದೆರಡೂ ನಾನಿವಾಗ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಟ್ ಎ ಸೇಮ್ ಟೈಮ್. ನಾನಿವಾಗ ರೆಸಿಪೀಸ್ನೆಲ್ಲ ತೋರ್ಸೋಕ್ಕಾಗ್ತಿಲ್ಲ, ಬಟ್ ಯಾಕಂತಂದರೆ ತುಂಬ ಬ್ಯುಸಿ, ಅಂದರೆ ಟೈಮ್ ತುಂಬ ಕಡಿಮೆ ಇದೆ. ನಾನು ಬೇಗನೆ 6 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, 6 ಗಂಟೆ 6:30ಗೆ ಹೊರಡೋಣ ಅಂತ ಅಂದ್ಕೊಂಡಿರೋದ್ರಿಂದ ಪಟ ಪಟ ಅಂತ ಆಗಬೇಕು. ನಾನು ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋದಕ್ಕೋದ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ರೆಸಿಪೀಸ್ನೆಲ್ಲ ಶೂಟ್ ಮಾಡ್ತಿಲ್ಲ. ನಾನು ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ, ಹೇಗೆಲ್ಲ ರೆಡಿ ಮಾಡಿಕೊಂಡೆ ಅಡುಗೆನೆಲ್ಲ ಅಂತ ಮಾತ್ರ ನಾನಿಲ್ಲಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗೀ ರೋಸ್ಟು ಮತ್ತು ಪೆಪ್ಪರ್ ಚಿಕನ್ ನಾನು ಮಾಡೋದು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಗೀ ರೋಸ್ಟ್ಗೆ ತುಪ್ಪ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಈಗಾಗಲೇ ರಾತ್ರಿನೇ ನಾನು ಒಂದು ಮಿನಿ ವ್ಲಾಗಲ್ಲಿ ಹಾಕಿದ್ದೀನಿ, ನಾನು ಅದನ್ನು ನೀವು ನೋಡ್ಬೋದು ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡಿಟ್ಟಿದ್ದೀನಿ ಅಂತ. ನಾನು ಅದನ್ನು ಲಾಂಗ್ ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕಾಗಲಿಲ್ಲ, ಮಿನಿ ವ್ಲಾಗಲ್ಲಿ, ಒಂದು ಮಿನಿ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇದಕ್ಕೆ ಗೀ ರೋಸ್ಟ್ಗೆ ಸ್ವಲ್ಪ ಚಿಕನ್ಗೆ ಸ್ವಲ್ಪ ಮೊಸರು, ಅರಿಶಿನ, ಉಪ್ಪು ಹಾಗೆ ಅಚ್ಕಾರದ ಪುಡಿ ಇದಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಆ ಮ್ಯಾರಿನೇಟ್ ಆಗಿರುವಂಥ ಚಿಕನ್ನ ತುಪ್ಪದಲ್ಲಿ ಫ್ರೈ ಆಗಿರುವಂತಹ ಈರುಳ್ಳಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಷ್ಟರಲ್ಲೆಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಏನು ನೆನೆಸಿದ್ದೆ ಅದು ಚೆನ್ನಾಗಿ ನೆಂದಿತ್ತು. ಅದ್ರ ಜೊತೆಗೆ ರಾತ್ರಿಯೇ ಒಂದಷ್ಟು ಮಸಾಲ ಎಲ್ಲ ಫ್ರೈ ಮಾಡಿಟ್ಟಿದ್ದೆ, ಡ್ರೈ ರೋಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹುಣಸೆಹಣ್ಣು ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಗೀ ರೋಸ್ಟ್ಗೆ ಮಸಾಲ ರುಬ್ಕೋಬೇಕು. ಅಲ್ಲಿ ಪಕ್ಕದಲ್ಲಿ ನಾನು ಇದಕ್ಕೆ ಏನು ಪೆಪ್ಪರ್ ಚಿಕನ್ಗೆ ಇಟ್ಟಿದ್ದೀನಲ್ಲ ಅದನ್ನು ಕೂಡ ರೆಡಿ ಆಗ್ತಿದೆ. ಹಾಗೆ ಇಲ್ಲಿ ಗೀ ರೋಸ್ಟು, ಇದು ಸಾರಿ ಗೀ ರೈಸು ಮಾಡ್ಕೊಬಿಡೋಣ ಅಂತ ಹೇಳಿ ಗೀ ರೈಸನ್ನು ಕೂಡ ಇಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ. ಹಾಗೆ ಕಬಾಬು ಕೂಡ ಇಟ್ಕೊಂಡಿದ್ದೀನಿ. ಇವತ್ತು ನನಗೆ 4 ಒಲೆ ಸ್ಟವ್ ತುಂಬಾ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಅದರಲ್ಲೂ ನಮ್ಮ ಮನೇಲಿ ಹೆಚ್ಚು 5 ಅವನ್ ಸೇರಿಸಿದ್ರೆ 6 ಒಲೆ ಇದೆ ಅಂತಲೇ ಹೇಳ್ಬೋದು. ಅವನ್ ಸೇರಿಸ್ಕೊಂಡ್ರೆ, ಅವನ್ ಬಿಟ್ಟರೆ 5, ಇಂಡಕ್ಷನ್ ಒಂದು ಮತ್ತು 4 ಬರ್ನಲ್ಲಿರುವಂಥ ಗ್ಯಾಸ್ ಸ್ಟವ್. ಸುಮಾರು 3 ಬರ್ನಲ್ನ ಉಪಯೋಗಿಸ್ಕೊಂಡಿದ್ದೀನಿ ಮತ್ತು ಇಲ್ಲಿ ಇಂಡಕ್ಷನ್ ಉಪಯೋಗಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಉಪಯೋಗಿಸ್ಕೊಂಡು ಪಟ ಪಟ ಅಂತ ಎಷ್ಟು ಬೇಗ ಬೇಗ ಅಡುಗೆ ಆಯಿತು ಗೊತ್ತಾ. ಎಲ್ಲ ಪ್ರಿಪ್ರೇಷನು ನಾನು ರಾತ್ರಿನೇ ಮಾಡಿಟ್ಟಿದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದೆ, ಪೆಪ್ಪರ್ ಪೌಡರ್ ಖಾಲಿಯಾಗಿತ್ತು, ಸೊ ಪೆಪ್ಪರ್ ಪೌಡರ್ ಮಾಡಿಟ್ಟೆ. ನನಗೇನೇನು ಪ್ರಿಪ್ರೇಷನ್ ಬೇಕೋ ಈ ಮಸಾಲಾಗೆಲ್ಲ ಅದನ್ನೆಲ್ಲನೂ ಕೂಡ ರೆಡಿ ಮಾಡಿ ರಾತ್ರಿನೇ ಇಟ್ಟಿದ್ರಿಂದ ಪಟಾಪಟ ಅಂತ ಯಾರದೇ ಎಲ್ಪ್ ಇಲ್ಲದೆ ನಾನು ಬೆಳಗ್ಗೆ ತುಂಬ ಗಡಿಬಿಡಿನೂ ಮಾಡ್ಕೊಳ್ಳಿಲ್ಲ, ಆರಾಮ್ಸೆ ಬೇಗನೆ ಮಾಡಿ ಮುಗಿಸ್ದೆ. ಇವಾಗ ಆಲ್ಮೋಸ್ಟು ಅಲ್ಲಿ ಕಬಾಬ್ ಆಗ್ತಿದೆ, ಮತ್ತು ಗೀ ರೋಸ್ಟ್ ಇನ್ನೇನು ಹಾಕ್ತಾ ಬಂತು, ಮತ್ತು ಪೆಪ್ಪರ್ ಚಿಕನು ಇನ್ನೇನು ಆಗ್ತಾ ಬಂತು. ಅದ್ರ ಜೊತೆಗೆ ಈಗ ಅದ್ರ ಮಸಾಲ ಎಲ್ಲ ಕಂಪ್ಲೀಟಾಗೆಲ್ಲ ಹಾಕಿದ ನಂತರ ಅದ್ರ ಪಾಡ್ಗೆ ಅದು ಬೇಯ್ತಿದೆ. ನಾನಿಲ್ಲಿ ಗೀ ರೈಸು ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ghee roast almost complete ಆಗಿದೆ. ಪೆಪ್ಪರ್ ಚಿಕನ್ ಇನ್ನೊಂದು ಸ್ವಲ್ಪ, ಇನ್ನೊಂದು 2-3 ನಿಮಿಷದಲ್ಲಿ ಆಗೋಗುತ್ತೆ. ಇಲ್ಲಿ ಕಬಾಬ್ ಕೂಡ ಬೇಯ್ತಿದೆ. ನೋಡಿ ಮೂರು ಕೂಡ ಒಂದೊಂದು ಕಲರಲ್ಲಿ ಕಾಣಿಸ್ತಿದೆ, ಫುಲ್ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇತ್ತು. ನಾನು ಯಾವುದನ್ನು ಕೂಡ ಟೇಸ್ಟ್ ಮಾಡೋದಕ್ಕೂ ಕೂಡ ಆಗ್ತಿಲ್ಲ, ಯಾಕಂತಂದರೆ ಬೆಳಗ್ಗೆನೇ ಹೆಚ್ಚು ಕಮ್ಮಿ ನಾನು 3:45ಕ್ಕೆ ಶುರು ಮಾಡಿರೋದು. ಆ ಟೈಮಲ್ಲಿ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಬೇರೆ ಆಗಿರೋದ್ರಿಂದ ಮಸಾಲ ತಿನ್ನೋದಕ್ಕೂ ಬೆಳಗ್ಗೆನೇ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಏನೂ ಕೂಡ ಟೇಸ್ಟ್ ಮಾಡದೆ ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಕಬಾಬ್ ಬೇಯ್ತಿದೆ, ಇಲ್ಲಿ ಪೆಪ್ಪರ್ ಚಿಕನ್ ಕೂಡ ಇನ್ನೇನು ಆಲ್ಮೋಸ್ಟ್ ಆಗ್ತಾ ಬಂತು. ಎಲ್ಲ ಅದಕ್ಕೆ ಏನೇನು ಮಸಾಲ ಹಾಕಬೇಕೆಲ್ಲ ಕೂಡ ಹಾಕಾಗಿದೆ. ಇವಾಗ ಲಾಸ್ಟಲ್ಲಿ ಆ ಪೆಪ್ಪರಿಂದ ಡ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ. ಪೆಪ್ಪರ್ನ ಹೀಗೆಲ್ಲ ಉದುರಿಸಿದ್ರೆ ಮುಗೀತು, ಪೆಪ್ಪರ್ ಚಿಕನ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಪೆಪ್ಪರ್ ಚಿಕನ್ ಕಂಪ್ಲೀಟಾಗಿ ರೆಡಿ. ಪೆಪ್ಪರ್ನೆಲ್ಲ ಹಾಕಿದ ನಂತರ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಬಿಡಬೇಕು. ಇದ್ರದ್ದು ಏನು ಫ್ಲೇವರ್ ಬರುತ್ತೆ ಪೆಪ್ಪರ್ದು ಅದೆಲ್ಲ ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈಗ ನೋಡಿ ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಪ್ಯಾಕಿಂಗ್ ಕೆಲಸ. ಗೀ ರೈಸು ಅಷ್ಟೇ ರೆಡಿಯಾಗಿದೆ, ಮತ್ತು ಗೀ ರೋಸ್ಟ್ ಎಲ್ಲ, ಮತ್ತು ಕಬಾಬು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ನಾನು ಈ ಬಾಕ್ಸು ಕೂಡ ತೊಗೊಂಬಂದಿದ್ದೆ ಅಂತ ಒಂದು ಯಾವುದೋ ಒಂದು ಇದರಲ್ಲಿ ಹೇಳಿದ್ದೆ ನಾನು ಶಾರ್ಟ್ ವೀಡಿಯೋದಲ್ಲಿ, ಲಾಂಗ್ ವೀಡಿಯೋದಲ್ಲಿ ನಾನು ಹಾಕೇ ಇಲ್ಲ ಅನಿಸುತ್ತೆ. ಇದೊಂದು ನಾನಿಲ್ಲಿ ವೈಭವ್ ಅಪ್ಲಯನ್ಸಸ್ ಅಂತ ಇದೆ ಪಕ್ಕದಲ್ಲೇ ನಮ್ಮ ಮನೆ ಹತ್ರ, ಅಲ್ಲಿ ಹೋಗಿ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಹಾಟ್ ಬಾಕ್ಸ್ ತೊಗೊಂಬರೋಕ್ಕೆ ಹೋದೆ, ಕ್ಯಾರಿಯರ್ ಇರುವಂಥ ಹಾಟ್ ಬಾಕ್ಸು, ಬಟ್ ಅದು ತುಂಬ ಚಿಕ್ಕದಿತ್ತು. ನನಗೊಂದು 4-5 ಜನಕ್ಕಾದರೂ ಊಟ ತೊಗೊಂಡೋಗುವಷ್ಟು ಬೇಕಿತ್ತು, ಸೊ ಅಷ್ಟಿರಲಿಲ್ಲ. ಸೊ ಹಾಗಾಗಿ ಇದನ್ನೇ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನು ನಾನು ತೊಗೊಬಂದೆ. ನಾನಿವಾಗ ಇಲ್ಲಿ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. 2ಕ್ಕೆ ಗೀ ರೈಸ್ ಹಾಕ್ಕೊಂಡಿದ್ದೀನಿ. ನಾವು 4 ಜನ ಇರ್ತೀವಿ, ಮತ್ತು ಹಾಗೆ ರುಚಿತರ ಮನೆ ಅವರು ಕೂಡ ಇರ್ತಾರೆ ಅಂತ ಹೇಳಿ ಎಲ್ರಿಗೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ.
ಅವ್ರೊಂದು ಫ್ಯಾಮಿಲಿ, ನಾವೊಂದು ಫ್ಯಾಮಿಲಿ, ಅವ್ರು 4 ಜನ ಇರ್ತಾರೆ, ನಾವು 4 ಜನ ಇರ್ತೀವಿ. ಅವರು ಕೂಡ ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು, ಬಿರಿಯಾನಿ ಎಲ್ಲ. ಸೊ ಇರಲಿ ಅಂತ ಹೇಳಿ ನಾನು ಕೂಡ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಮಗಳು ತುಂಬ ಸುಮಾರು ಒಂದು 15 ಡೇಸ್ ಆಯಿತು, ಇಲ್ಲ ಒಂದು ವಾರ ಆಯಿತು ಅನಿಸುತ್ತೆ. ಒಂದು ವಾರದ ಹಿಂದೆ ರುಚಿತಾ ಅವ್ರ ಮನೆಯವರು ಹೋಗಿದ್ರು, ಅವಾಗ ಹೊರಗಡೆ ಕರ್ಕೊಂಡು ಹೋಗಿದ್ರಂತೆ. ಒಂದು ವಾರ ಆಯಿತು. ಆದರೂ ನನ್ನ ಕೈ ಅಡುಗೆ ತಿಂದವಳು 15 ಡೇಸ್ ಆಯಿತು. ಸೊ ಹಾಗಾಗಿ ಅವಳಿಗೆ ಇಷ್ಟ ಆಗಿರೋ ಅಷ್ಟು ರೆಸಿಪೀಸ್ಗಳು, ಅವಳಿಗೆ ಗೀ ರೋಸ್ಟು ಅಂದರೆ ಇಷ್ಟ, ಮತ್ತು ಬೆಳ್ಳುಳ್ಳಿ ಕಬಾಬ್ ಅಂದ್ರೂ ಇಷ್ಟ, ಮತ್ತು ಗೀ ರೈಸ್, ಮತ್ತು ಇನ್ನೊಂದೇನು ಪೆಪ್ಪರ್ ಚಿಕನ್, ಇದೆಲ್ಲ ಅಂದರೆ ಅವಳಿಗೆ ಇಷ್ಟ. ಅಷ್ಟು ಐಟಮ್ ನಾನು ಯಾವುದಾದ್ರೂ ಒಂದು ಮಾಡ್ಕೊತೀನಿ ಅಂತಂದೆ. ಆದರೂ ನನ್ನ ಗಂಡ ಕೇಳಲಿಲ್ಲ, ಮೂರೂ ಮಾಡ್ಕೊ, ಅವಳು ತಿಂತಾಳೆ ತಿಂತಾಳೆ ಅಂತೇಳಿ ಎಲ್ಲನೂ ಕೂಡ ಮಾಡಿಸಿದ್ರು. ಎಲ್ಲನೂ ಕೂಡ ಇವಾಗ ಪ್ಯಾಕಿಂಗ್ ಮಾಡಿದ್ದಾಯಿತು, ಆಲ್ಮೋಸ್ಟ್ ಪ್ಯಾಕಿಂಗ್ ಆಯಿತು. ಕಬಾಬ್ನ ಬೇರೆ ಬಾಕ್ಸ್ಗೆ ಹಾಕ್ಕೊಂಡು ಅದಕ್ಕೆ ಅಷ್ಟಕ್ಕೂ ಕೂಡ ಗೀ ರೈಸು, ಗೀ ರೋಸ್ಟು ಮತ್ತು ಪೆಪ್ಪರ್ ಚಿಕನ್ ಹಾಕ್ಕೊಂಡೆ. ಮತ್ತು ಹಾಗೆ ಸ್ವಲ್ಪ ಈರುಳ್ಳಿ, ಇದನ್ನೆಲ್ಲ ಸ್ವಲ್ಪ ಸಲಾಡೆಲ್ಲ ತೊಗೊಂಡೆ. ಸಲಾಡ್ಗೆ ಈರುಳ್ಳಿ ಮತ್ತು ಏನು ಹೇಳ್ತೀವಿ ನಿಂಬೆಹಣ್ಣು ಇದನ್ನೆಲ್ಲ ಕಟ್ ಮಾಡಿ ಕೂಡ ಇಟ್ಕೊಂಡೆ. ಇದೆಲ್ಲ ಪ್ಯಾಕಿಂಗ್ ಎಲ್ಲ ಆದಮೇಲೆ ಎಲ್ಲ ಖಾಲಿ ಆಯಿತು, ಒಂದಷ್ಟು ಪಾತ್ರೆಗಳಾಯಿತು. ಅದನ್ನೆಲ್ಲ ತೊಳೆದ್ಬಿಡೋಣ ಅಂತೇಳಿ ಎಲ್ಲ ಸಿಂಕ್ ಹಾಕಿದ್ದೀನಿ. ನಾನು ಎಲ್ಲೇ ಹೋಗಬೇಕಾದ್ರೂ ಅಷ್ಟೇ, ನಾನು ಹಾಗಾಗಿ ಯಾವತ್ತೂ ಬಿಟ್ಟು ಹೋಗಲ್ಲ. ನನಗೆ ಏನು ಕೆಲಸ ಇದೆ ಅದನ್ನು ಮುಗಿಸಿ ಕ್ಲೀನ್ ಮಾಡಿಬಿಟ್ಟೆ ನಾನು ಹೋಗಬೇಕು. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಬೇಗ ಎದ್ದರೂ ಪರವಾಗಿಲ್ಲ ಅಂತ ಹೇಳಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸಿ ಎಲ್ಲ ಪಾತ್ರೆನೂ ಕೂಡ ತೊಳೆದು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದೆ. ಇವಾಗ ಟೈಮ್ ನೋಡ್ಬೋದು ನೀವು, 5:15 ಆಗಿದೆ. ನಾನು ಹೆಚ್ಚು ಕಮ್ಮಿ 1 ಅವರಲ್ಲೆಲ್ಲ 3:45ಗೆ ನಾನು ಅಡುಗೆ ಶುರು ಮಾಡಿದ್ದು. ಒಂದು ಹೆಚ್ಚು ಕಮ್ಮಿ 4:45ಗೆಲ್ಲ ಅಡುಗೆ ಆಯಿತು. ನಾನು ಕ್ಲೀನಿಂಗ್ ಮಾಡಿ ಪಾತ್ರೆ ಎಲ್ಲ ತೊಳೆಯೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಆಗಿರ್ಬೋದು. ಹೆಚ್ಚು ಕಮ್ಮಿ 1 ಅವರ್ ಅಥವಾ ಒಂದು ಗಂಟೆ ಒಂದು 10 ನಿಮಿಷದಲ್ಲಿ ನಾನು ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದೀನಿ, ಯಾರದೇ ಹೆಲ್ಪ್ ಇಲ್ದೇ. ಈ ಥರ ರಾತ್ರಿ ನಾವು ಪ್ರಿಪ್ರೇಷನ್ ಎಲ್ಲ ಮಾಡಿಟ್ಕೊಂಡ್ರೆ ಪಟ ಪಟ ಅಂತ ಅಡುಗೆನ ಬೇಗನೆ ಮಾಡ್ಕೊಬೋದು. ಎಷ್ಟೇ ಬೇಗ ಹೋಗಬೇಕು ಅಂದ್ರೂ ಕೂಡ ಮಾಡ್ಕೊಬೋದು. ಈಗೆಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಮತ್ತು ಹಾಗೆ ಪ್ಲೇಟ್ಸ್ಗಳು ತಂದಿದ್ವಿ, ಅಡಿಕೆ ಪ್ಲೇಟ್ಸ್ಗಳು. ಅದ್ರ ಜೊತೆಗೆ ಸ್ವಲ್ಪ ಲೋಟ, ಅಡಿಕೆ ಪ್ಲೇಟ್ಸು, ಒಂದು 10 ಲೀಟ್ರು ನೀರು ಕ್ಯಾನೇ ತೊಗೊಬಂದ್ಬಿಟ್ಟಿದ್ರು. ಅದು ಎಲ್ಲನೂ ಅದನ್ನು ಕಾರಲ್ಲಿ ಇಟ್ಟಿದ್ದೀವಿ. ಅದೆಲ್ಲ ನಾನು ಪ್ಯಾಕಿಂಗ್ ಎಲ್ಲ ಮಾಡಿಟ್ಟು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ಕೊಂಡು ಇವಾಗ ನಾನು ಕಾಫಿ ಮಾಡೋಣ ಅಂತ ಹೇಳಿ ಬರ್ತಾಯಿದ್ದೀನಿ. ನಾವು ಕಾಫಿ ಕುಡಿಯೋದಕ್ಕೂ ಬೇಕು, ಮತ್ತು ಹಾಗೆ ನನ್ನ ಮಗಳಿಗೂ ಕೂಡ ಕಾಫಿ ತೊಗೊಂಡೋಗ್ಬೇಕು. ಅವಳು ಕಂಪಲ್ಸರಿಯಾಗಿ ಹೇಳ್ಬಿಟ್ಟಿದ್ದಾಳೆ, ನೀವು ಕಾಫಿ ಮಾಡ್ಕೊಂಡು ಬರಲೇಬೇಕು ಅಂತೇಳಿ. ಅದಕ್ಕೋಸ್ಕರನೇ ಕೂಡ ಒಂದು ಚಿಕ್ಕ ಫ್ಲಾಸ್ಕ್ ಕೂಡ ತೊಗೊಬಂದಿದ್ವಿ. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ಕಾಫಿ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸ್ನಾನ ಮುಗೀತು, ನಾನು ಇನ್ನೂ ರೆಡಿ ಆಗಿಲ್ಲ. ಸ್ನಾನ ಮಾತ್ರ ಮುಗಿಸ್ಕೊಂಡು ಬಂದೆ. ಸ್ವಲ್ಪ ಕೂದಲೆಲ್ಲ ಹಾರಬೇಕಿತ್ತು, ಅಷ್ಟರಲ್ಲಿ ಕಾಫಿ ಮಾಡಿಬಿಡೋಣ ಅಂತೇಳಿ ಇವಾಗ ಕಾಫಿ ಮಾಡೋದಕ್ಕೆ ಬಂದಿದ್ದೀನಿ. ಕಾಫಿ ಮಾಡಿ ಅದನ್ನು ಕೂಡ ಎಲ್ಲ ಒಂದು ಫ್ಲಾಸ್ಕ್ಗೆ ಹಾಕ್ತಾಯಿದ್ದೀನಿ. ಕಾಫಿ ಅಂದರೆ ತುಂಬ ಇಷ್ಟಪಡ್ತಾಳೆ. ನಾನು ಕಾಫಿ ಮಾತ್ರ ಟೇಸ್ಟ್ ನೋಡಿಬಿಟ್ಟೆನೆ ನಾನು ಫ್ಲಾಸ್ಕ್ಗೆ ಹಾಕಿದೆ. ಅವಳು ಕೂಡ ತುಂಬ ಇಷ್ಟ ಆಗುತ್ತೆ ಕಾಫಿ ಅಂದರೆ. ಅವಳು ಕಾಫಿ ಜೊತೆ ನಾನ್ ವೆಜ್ ತಿನ್ನೋಕ್ಕಂತೂ ತುಂಬ ಇಷ್ಟ ಆಗುತ್ತೆ. ಕಬಾಬು ಅಥವಾ ಗೀ ರೋಸ್ಟ್ ಈ ಥರ, ಸಾರಿ ಗ್ರಿಲ್ ಚಿಕನ್, ಈ ಥರ ಡ್ರೈ ಚಿಕನ್ ಏನಿರುತ್ತೆ ಅದನ್ನು ಅವಳು ಕಾಫಿ ಜೊತೆ ಕುಡಿಯೋದಕ್ಕೆ ತುಂಬ ಇಷ್ಟಪಡ್ತಾಳೆ. ನಾನು ಕಾಫಿನೆಲ್ಲ ಫ್ಲಾಸ್ಕ್ ಹಾಕ್ಕೊಟ್ಟೆ. ನನ್ನ ಗಂಡ ಅದನ್ನು ಪ್ಯಾಕ್ ಮಾಡಿ ಎಲ್ಲನೂ ಕಾರಲ್ಲಿ ಎಲ್ಲನೂ ನಾನೇನೇನು ಪ್ಯಾಕ್ ಮಾಡಿದೆ ಅದೆಲ್ಲನೂ ಕೂಡ ಎತ್ತಿಟ್ಕೊಂಡ್ರು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಸುಮಾರು ನಾವು ಮನೆ ಬಿಡೋ ಅಷ್ಟರಲ್ಲಿ ನಾವು ಅಂದ್ಕೊಂಡಂಗೆ 6:30 ಆಯಿತು. ಇವಾಗ ನಾವು ಮನೆನ ಬಿಟ್ಟು ಹೊರಟಿದ್ದೀವಿ. ಇಲ್ಲಿಂದ ಹೊರಡಬೇಕಾದ್ರೆ 6:30 ಆಗಿತ್ತು. 6:30ಗೆ ತುಂಬ ಬಿಸಿಲಿದೆ ನೋಡಿ. ಮುಖಕ್ಕೆ ಬೆಳಗ್ಗೆ ಹೊತ್ತು ಕಾರಲ್ಲಿ ಹೋಗ್ಬೇಕಾದ್ರೆ ಮುಖಕ್ಕೆ ಬಿಸಿಲು ಬೀಳ್ತಾ ಇರುತ್ತೆ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವಾಗ ಹೊರಟಿದ್ದೀವಿ ಚಿಕ್ಕಬಳ್ಳಾಪುರಕ್ಕೆ. 15 ದಿವಸ ಆಯಿತು ಮಗಳನ್ನ ಹಾಸ್ಟೆಲಲ್ಲಿ ಬಿಟ್ಟು ಬಂದು. ಸೊ ಇವತ್ತು ಅವಳನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಅವಳನ್ನ ಬಿಟ್ಟಿರೋ ತುಂಬ ಕಷ್ಟ ಆಗ್ತಾಯಿತ್ತು. ಎಷ್ಟು ಬೇಗ ನೋಡಲಿ ಅವಳನ್ನ ಅನ್ನೋಷ್ಟು ಫೀಲ್ ಆಗ್ತಾಯಿತ್ತು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ದಿವಸ ಅವಳನ್ನ ಬಿಟ್ಬಿಟ್ಟಿರೋದು. ಹಾಗಾಗಿ ತುಂಬ ಎಕ್ಸೈಟಾಗಿ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಕೊಂಡು ಹೊರಟಿದ್ದೀವಿ. ಬೆಳಗ್ಗೆ ಎದ್ದಾಗ ಸುಮಾರು ನಾನು 3:30 ಅನಿಸುತ್ತೆ. ಈಗಾಗಲೇ ನೀವು ನೋಡಿದಾಗೆ ರೆಸಿಪೀಸ್ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಲಂಚ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ತಿಂಡಿನೂ ಕೂಡ ತಿಂದಿಲ್ಲ. ಒಂದೇ ಸಲ ಅವಳನ್ನ ಪಿಕ್ ಮಾಡಿ ಹಾಸ್ಟೆಲಿಂದ. ಈಗ ಸಂಜೆ 5:30ವರೆಗೂ ಟೈಮ್ ಇದೆ. ಸೊ ಹಾಗಾಗಿ ನಾವೇ ಅವಳ ಜೊತೆನೇ ತಿಂಡಿ ತಿನ್ನೋಣ ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀವಿ. ಇವಾಗ ಟೈಮ್ ಬಂದು ಸುಮಾರು 7 ಗಂಟೆ ಆಯಿತು. ನಾವು ಮನೆಯಿಂದ ಹೊರಡೋಷ್ಟ್ರಲ್ಲಿ 6:30 ಆಯಿತು. 3:30ಲಿ ಎದ್ದಿದ್ದಕ್ಕೆ 6:30ವರೆಗೂ ಆಯಿತು. ಅಡುಗೆನೂ 1 ಅವರೆಲ್ಲ ರೆಡಿ ಆಯಿತು. ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಸ್ನಾನ ಮಾಡಿ ರೆಡಿಯಾಗಿ ಹೊರಡೋ ಅಷ್ಟರಲ್ಲೇ ಸ್ವಲ್ಪ ಟೈಮ್ ಆಯಿತು. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಇನ್ನೂ ನಾವು ಬೆಂಗಳೂರು ರೀಚ್ ಆಗಲೇ ಇಲ್ಲ. ಸುಮಾರು ಬೆಂಗಳೂರು ರೀಚ್ ಆದಮೇಲೆ ತುಂಬ ಹೊತ್ತಾಗುತ್ತೆ. ಒಂದು 2 ಅವರ್ ಆಗುತ್ತೆ ಅನಿಸುತ್ತೆ ನಾವು ಹೊರಡೋ ಅಷ್ಟರಲ್ಲಿ. ನೋಡೋಣ, ಅಲ್ಲಿ ಹೋಗಿ ರೀಚ್ ಆಗೋಣ. ಎಷ್ಟೊತ್ತವರೆಗೂ ಇರ್ತೀವೋ ಏನೋ ಗೊತ್ತಿಲ್ಲ. ಸುಮಾರು ಒಂದು 4 ಗಂಟೆವರೆಗೂ ಇದ್ದು ಹೊರಟ್ಬಿಡೋಣ ಅಂತಿದ್ದೀವಿ. ಯಾಕಂದರೆ ನನ್ನ ಗಂಡ ಫಸ್ಟ್ ಟೈಮ್ ಇವತ್ತು ಲಾಂಗ್ ಡ್ರೈವ್ ಹೋಗ್ತಾ ಇರೋದು. ಸೊ ಕತ್ಲಾದರೆ ಅವ್ರಿಗೂ ಸ್ವಲ್ಪ ಡ್ರೈವ್ ಮಾಡೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ 4 ಗಂಟೆ ಹಂಗಿದ್ದು ಹೊರಡೋಣ ಅಂತಿದ್ದೀವಿ. ಆ್ಯಕ್ಚುಲಿ ಪರ್ಮಿಷನ್ ಇರೋದು 5:30ವರೆಗೂ ಪರ್ಮಿಷನ್ ಇದೆ. ಒಂದು 4 ಗಂಟೆವರೆಗೂ ಇದ್ದು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗತ್ತೆ ಅಂತೇಳಿ. ಮಗಳು ಹೇಗಿದ್ದಾಳೋ ಏನೋ, ಫಸ್ಟ್ ಅವಳನ್ನ ಹೋಗಿ ನೋಡಿ ಅವಳ ರಿಯಾಕ್ಷನ್ ಹೇಗಿರುತ್ತೆ, ಅವಳೆಲ್ಲ ಹೇಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ ಅನ್ನೋದು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಮತ್ತು ಫೋನ್ ಆದರೂ ಅಟ್ಲೀಸ್ಟ್ ಪ್ರತಿ ದಿವಸ ಇದ್ಬಿಟ್ರೆ ನಮ್ಗೆ ಇಷ್ಟೊಂದು ಬಿಟ್ಟಿರ್ತೀವಿ ಅಂತ ಫೀಲ್ ಆಗಲ್ಲ. ವಾರಕ್ಕೆ ಒನ್ ಡೇ ಇರುತ್ತೆ ಫೋನ್ ಕೂಡ. ಸೊ ಹಾಗಾಗಿ ತುಂಬ ಕಷ್ಟ ಆಗ್ತಿದೆ ನಾವು ಅವಳನ್ನ ಬಿಟ್ಬಿಟ್ಟಿರೋದು. ವಾರಕ್ಕೆ ಒನ್ ಡೇ ಅವಳು ಕಾಲ್ ಮಾಡೋವಂಥದ್ದು. ನಿನ್ನೆ ಅಲ್ಲ ಮೊನ್ನೆ ಕಾಲ್ ಮಾಡಿದ್ಲು, ಸ್ಯಾಟರ್ಡೆ ಕಾಲ್ ಮಾಡಿದ್ಲು. ನೆನ್ನೆನ ಮೊನ್ನೆನ ಫ್ರೈಡೇ ಅಲ್ಲನ್ರಿ ಮಾಡಿದವಳು, ಫ್ರೈಡೇ ಕಾಲ್ ಮಾಡಿದ್ಲು. ಸೊ ಹಾಗಾಗಿ ಅವಳಿಗೆ ಏನೇನು ಬೇಕು, ಒಂದಷ್ಟು ಬುಕ್ಸ್ ಎಲ್ಲ ಬೇಕು ಅಂತ ಹೇಳಿದ್ಲು. ಸೊ ಅದನ್ನೆಲ್ಲ ತೊಗೊಂಡು ಇವಾಗ ಹೊರಟಿದ್ದೀವಿ. ನೆಕ್ಸ್ಟ್ ಸಿಗೋಣ ಚಿಕ್ಕಬಳ್ಳಾಪುರದಲ್ಲಿ. ನಾವಿವಾಗ ಬಂದಿದ್ದೀವಿ ಇಲ್ಲಿ ಕಾಲೇಜ್ ಹತ್ರ, ಹಾಸ್ಟೆಲ್ ಹತ್ರ ಬಂದಿದ್ದೀವಿ. ಸುಮಾರು 9 ಗಂಟೆಗೆ ಬಂದ್ವಿ. ಬಟ್ ಇಲ್ಲಿ ಬಿಡೋದೇ 10 ಗಂಟೆಗೆ. ಹಾಗಾಗಿ ಗೇಟ್ ಲಾಕ್ ಮಾಡಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಹಾಯ್ ಮಾಡು. ಏ ಹಂಗೆಲ್ಲ ಮಾಡಿಬಿಡ್ರಿ, ವೀಡಿಯೋಗೆ ಹಾಕ್ತೀನಿ. ಹಾಯ್ ಮಾಡಪ್ಪ ರೀ, ನೀವು ಮಾಡಿಬಿಡ್ರಿ ಹಂಗೆ.
ನನ್ನ ನೋಡಿಯಾಕೆ.
15 ದಿವಸದ ನಂತರ ನನ್ನ ಮಗಳನ್ನ ನೋಡ್ತಾ ಇದ್ದೀನಿ. ಬಂಗಾರ. ನಾವು ನಮ್ಮ ಮಗಳ ಜೊತೆ ಮಾತಾಡ್ಕೊಂಡು ಕೂತಿದ್ವಿ. ಇಲ್ಲಿ ನನ್ನ ಮಗ ಚಿಕ್ಕೋನು ಮತ್ತು ರುಚಿತ ತಂಗಿ ಅವರಿಬ್ಬರು ಕೂಡ ಇಲ್ಲಿ ಆಟ ಆಡ್ತಿದ್ದಾರೆ. ಪಾರ್ಕಲ್ಲಿ ಒಂದಷ್ಟು ಗೇಮ್ಗಳೆಲ್ಲ ಇತ್ತು. ಸೊ ಹಾಗಾಗಿ ಅವರು ಅದನ್ನೆಲ್ಲ ಇಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ನಾವು ನನ್ನ ಮಗಳನ್ನೆಲ್ಲ ಮಾತಾಡಿಸ್ತಾ ಇದ್ವಿ, ಕಾಲೇಜೆಲ್ಲ ಹೇಗಿದೆ, ಹಾಸ್ಟೆಲೆಲ್ಲ ಹೇಗಿದೆ ಅಂತೆಲ್ಲ. ಒಂದು ಸ್ವಲ್ಪ ಹೊತ್ತು ಅಲ್ಲಿ ಹೋಗಿ ತಿಂಡಿ ತಿಂದು ಸ್ವಲ್ಪ ಹೊತ್ತು ಮಾತಾಡಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ನಾವು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಐಸ್ ಕ್ರೀಮ್ ಕೊಡ್ಸೋಣ, ಮಗಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ಒಂದು ಕಡೆ ಬಂದ್ವಿ. ನಮಗೆ ಚಿಕ್ಕಬಳ್ಳಾಪುರ ವಸ್ತು ಗೊತ್ತಿಲ್ಲ ನಮಗೆ ಎಲ್ಲಿ ಏನೇನು ಸಿಗುತ್ತೆ ಅಂತ. ಸೊ ಒಂದು ಬೇಕ್ರಿ ಹತ್ರ ಬಂದ್ವಿ. ಬಂದು ಇಲ್ಲಿ ಐಸ್ ಕ್ರೀಮ್ ಕೂತ್ಕೊಂಡು ತಿನ್ನೋ ಜಾಗ ಎಲ್ಲಾರು ಸಿಗುತ್ತಾ ಅಂತ ನೋಡಿ ಹುಡ್ಕಿದ್ವಿ, ನಮಗೆಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಒಂದು ಬೇಕರಿ ಹತ್ರ ನಿಂತ್ಕೊಂಡು ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸಿದ್ವಿ. ಅವಳು ಕೂಡ ಐಸ್ ಕ್ರೀಮ್, ಒಂದು ಕೋನ್ ಐಸ್ ಕ್ರೀಮ್ ತೊಗೊಂಡ್ಳು ನನ್ನ ಮಗಳು. ಐಸ್ ಕ್ರೀಮ್ ಎಲ್ಲ ತಿಂದಿದ ನಂತರ ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿದ್ರು, ಏನೇನೋ ತೊಗೊಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ವಿಶಾಲ್ಗೆ ಬಂದಿದ್ದೀವಿ. ಸ್ಲಿಪ್ಪರ್ ಬೇಕಿತ್ತು ಒಂದು ಜೊತೆ, ಹಾಗೆ ಬುಕ್ಸ್ಗಳೆಲ್ಲ ಬೇಕಿತ್ತು ಅಂತ ಹೇಳಿದ್ಲು. ಹಾಗಾಗಿ ಇಲ್ಲಿ ವಿಶಾಲ್ಗೆ ಬಂದಿದ್ದೀವಿ. ಒಂದಷ್ಟು ಕ್ಲಿಪ್ಗಳೆಲ್ಲ ಬೇಕಿತ್ತು ಅಂತೆಲ್ಲ ಹೇಳ್ತಿದ್ಲು. ಸೊ ಸರಿ ಆಯಿತು, ನಿಮ್ಗೆ ಏನು ಬೇಕು ತೊಗೊಳ್ಳಿ ಅಂತ ಹೇಳಿ ಇಲ್ಲಿ ವಿಶಾಲ್ಗೆ ಕರ್ಕೊಂಡು ಬಂದ್ವಿ. ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಹಾಗೆ ಸುತ್ತಾಡಿಕೊಂಡು. ಇಲ್ಲಿ ನನ್ನ ಮಗಳು ಹಾಗೆ ರುಚಿತ ಇಬ್ಬರು ಕೂಡ ಏನೇನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡ್ರು. ಅದನ್ನೆಲ್ಲ ಪರ್ಚೇಸ್ ಮಾಡಿ ಇಲ್ಲಿ ಬಿಲ್ಲಿಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶಾಲಲ್ಲಂತೂ ಯಾವಾಗಲೂ ಬಿಲ್ಲಿಂಗು ಎಲ್ಲಿ ಎಲ್ಲೋದ್ರೂ ಕೂಡ ವೆಯ್ಟ್ ಮಾಡಿಸ್ತಾರೆ. ಇಲ್ಲಿ ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಪಾರ್ಕ್ಗೆ ಬಂದ್ವಿ. ಮಧ್ಯಾಹ್ನ ಊಟ ಟೈಮ್ ಆಗಿತ್ತು. ಸುಮ್ಮ ಊಟ ಯಾರಿಗೂ ಬೇಡ ಅಂತಿದ್ರು, ಬೆಳಗ್ಗೆ ತಿಂಡಿನೇ ಹೆವಿ ಆಯಿತು, ಊಟ ಬೇಡ ಅಂತ. ಬಟ್ ತಂದಿದ್ದು ನಾನ್ ವೆಜ್ ಅರ್ಧ ಖಾಲಿ ಆಗಿತ್ತು ಅಷ್ಟೇ, ಇನ್ನೂ ಅರ್ಧ ಇತ್ತು. ಸೊ ಹಾಗಾಗಿ ಬನ್ನಿ ಎಲ್ಲ ತಿನ್ನೋಣ ಅಂತೇಳಿ, ಬರೀ ನಾನ್ ವೆಜ್ ಮಾತ್ರ ತಿನ್ನಿ, ರೈಸ್ ಎಲ್ಲ ತಿನ್ನಬೇಡಿ ಅಂತೇಳಿ ಊಟಕ್ಕೆಲ್ಲರನ್ನೂ ಇಲ್ಲಿಗೆ ಮತ್ತೆ ಪಾರ್ಕ್ಗೆ ಬಂದ್ವಿ.
ಜಿಂಕೆ ಪಾರ್ಕ್.
ಕೈ ತೊಳಿ, ಎದ್ದ ಆ ಕಡೆ ತೊಳ್ಕೊಳ್ಳಿ ಸ್ವಲ್ಪ.
ಈಗ ಎಲ್ಲ ತೊಳ್ಕೊ ಬರೋಗ್ರಿ.
ಇದೇನಾ ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕು ಇದೇನಾ?
ಹ್ಞೂ, ಇದೇನೆ ಟ್ರೀ ಪಾರ್ಕ್. ಅಲ್ಲಿ ಬೋರ್ಡ್ ಬರ್ದವ್ ನೋಡು ಎಲ್ಲ ಇದ್ರಲ್ಲಿ.
ಹಾಯ್ ಹೇಳಿ.
ನೀನೇ ಇರ್ಬೇಕು ಮೇನಾಗಿ ಅಚ್ಚು ಮಾಡ್ತೀನಿ.
ನಾನು ಬೇಡ, ನಾನು ಚೆನ್ನಾಗಿಲ್ಲ.
ಏ ಬಾಪ.
ನನ್ನ ತಲೆ ಬಾಚಿಲ್ಲ.
ಅದು ಇದಾಕೊಂಡು ನೀರು ಹಾಕೊಂಡು ಬಾಟ್ಲಿ.
ಏನು ಮಾಡ್ಬೇಕು ಈಗ?
ಸುಮಾರು.
ಹಾಂ, ಆಲ್ಮೋಸ್ಟ್ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಅಲ್ಲೇ ಕೂತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಮತ್ತೆ ಹಾಸ್ಟೆಲ್ ಹತ್ರ ಬಂದ್ವಿ. ಹಾಸ್ಟೆಲ್ ಮತ್ತು ಕಾಲೇಜ್ ಎರಡೂ ಒಂದೇ ಕಾಂಪೌಂಡಲ್ಲಿರೋದು. ಟೈಮ್ ಆಯಿತು, ಇನ್ನೇನು ಹೆಚ್ಚು ಕಮ್ಮಿ ಟೈಮ್ ಆಯಿತು. ಇನ್ನೊಂದು ಅರ್ಧ ಗಂಟೆ ಟೈಮ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಪಾರ್ಕಲ್ಲಿ ಕೂತಿದ್ವಿ, ಕಾಲೇಜ್ ಪಾರ್ಕಲ್ಲಿ ಕೂತ್ಕೊಂಡು ಇವಾಗ ಮಗಳನ್ನ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಆಯಿತು, ಸುಮಾರು ಒಂದು 5 ಗಂಟೆ ಆಗಿತ್ತು. ಅವಳನ್ನ ಅಲ್ಲಿ ಬಿಟ್ಟು ಹೋಗೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತೇಳಿ ಕರ್ಕೊಂಡೋಗಿ ಬಿಡೋಕ್ಕೆ ಹೋಗ್ತಾಯಿದ್ವಿ. ಮಗಳದು ಔಟಿಂಗ್ ಮುಗೀತು. ಇವಾಗ ಅವಳನ್ನ ಕಾಲೇಜ್ಗೆ ಬಿಟ್ಟು ನಂತರ ಬಂದಿದ್ವಿ. ಈಗ ಇದನ್ನು ನಾನು 2 ಡೇಸ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಬಿಟ್ಟು ಬಂದ್ವಿ. ಅವಳನ್ನ ನೋಡಿದ ತಕ್ಷಣ ತುಂಬ ಎಕ್ಸೈಟಿಂಗ್ ಆಗಿ ಕಾಯ್ತಿದ್ವಿ ನಾವು. ಸುಮಾರು ಒಂದು 9 ಗಂಟೆಗೆಲ್ಲ ಹೋದ್ವಿ, ಅವಳನ್ನ ವೆಯ್ಟ್ ಮಾಡಿದ್ವಿ. 10 ಗಂಟೆಗೆ ಆ್ಯಕ್ಚುಲಿ ಅವರು ಹೊರಗಡೆ ಕಳಿಸ್ತಿದ್ದಂತೂ 10 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಆನಂತರ ಆಮೇಲೆ 10:30 ಆಯಿತು, ಬರಲೇ ಇಲ್ಲ ಹೊರಗಡೆ. ಯಾಕೆ ಅಂತ ವಿಚಾರಿಸಿದ್ರೆ ಅವಳು ಬಂದ ನಂತರ ವಿಚಾರಿಸಿದ್ರೆ ಕೊನೆಗೆ ಒಂದು 10:30 10:45 ಅಷ್ಟರಲ್ಲಿ ಬಂದ್ಲು. ಯಾಕಪ್ಪ ಇಷ್ಟು ಲೇಟು ಅಂದರೆ, ನಂದು ಬಟ್ಟೆ ವಾಷಿಂಗ್ ಇತ್ತು ಅಮ್ಮ, ಕೆಲವು ಶೂಸ್ ಎಲ್ಲ ವಾಶ್ ಮಾಡ್ಕೊಬೇಕಿತ್ತು, ಕೆಲವು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡ್ಕೊಬೇಕಿತ್ತು, ಅದಕ್ಕೆ ಲೇಟಾಗೋಯಿತು ಅಂತಂದು. ಸ್ವಲ್ಪ ಬೇಜಾರಾಯಿತು. ಒಂದು ಸಲ ಅನ್ನಿಸ್ತು ಇಂಡಿಪೆಂಡೆಂಟ್ ಆಗ್ತಿದ್ದಾಳೆ ನನ್ನ ಮಗಳು, ಅವಳ ಕೆಲಸ ಅವಳೇ ಮಾಡ್ಕೊಳ್ಳೋದು ಕಲಿತಿದ್ದಾಳೆ ಅಂತ ಒಂದೊಂದು ಸಲ ತುಂಬ ಬೇಜಾರಾಯಿತು. ಇಲ್ಲಿ ಒಂದು ಸಣ್ಣ ಕರ್ಚಿಪ್ ಕೂಡ ಒಗ್ಸಿದ್ರೆ ಎಲ್ಲಿ ನನ್ನ ಮಗಳು ಕಷ್ಟ ಆಗುತ್ತೋ ಅಂತೆಲ್ಲ ಅಂದ್ಕೊಂಡಿರ್ತೀವಿ. ಆದರೂ ಕೆಲವೊಂದು ಕೆಲಸ ಎಲ್ಲ ಮಾಡ್ತಿದ್ಲು, ಮನೆ ಕೆಲಸ ಎಲ್ಲ. ಆದರೆ ಬಟ್ಟೆ ವಾಷಿಂಗು ಆ ಥರದಕ್ಕೆಲ್ಲ ಜಾಸ್ತಿ ಹೋಗ್ತಿರ್ಲಿಲ್ಲ. ಇಂಡಿಪೆಂಡೆಂಟ್ ಆಗ್ತಿದ್ದಾಳೆ ಅಂತ ಅನ್ನಿಸ್ತು, ಖುಷಿ ಆಯಿತು. ಮತ್ತೆ ಬಿಟ್ಟು ಬರ್ಬೇಕಾದ್ರೆ ಅಷ್ಟೇ ದುಃಖ ಆಯಿತು. ಲಾಸ್ಟ್ ಟೈಮ್ಗಿಂತ ಈ ಸಲ ಸ್ವಲ್ಪ ಜಾಸ್ತಿನೇ ದುಃಖ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅವಳು ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ಈ ಸಲ ನನಗೆ ಅರ್ಥ ಆಗಿತ್ತಲ್ವ. ಸೊ ಹಾಗಾಗಿ ಅವಳನ್ನ ಈ ಸಲ ಬಿಟ್ಟು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದರೂ ಏನೂ ಮಾಡೋಕ್ಕಾಗಲ್ಲ, ಎಜುಕೇಷನ್ಗೋಸ್ಕರ ಹೋಗ್ತಿದ್ದಾಳೆ, ಹೋಗಲಿ. ಹಾಗೆ ಜೊತೆಗೆ ಅವಳ ಫ್ರೆಂಡ್ ರುಚಿತನ ಜೊತೆಗಿರೋದ್ರಿಂದ ಅವಳಿಗೊಂಥರ ಮಾರಲ್ ಸಪೋರ್ಟ್ ಥರ ಆಗುತ್ತೆ. ರೂಮಲ್ಲೂ ಜೊತೆಲೇ ಇರ್ತಾರೆ, ಕ್ಲಾಸಲ್ಲೂ ಜೊತೆಗೆ ಇರ್ತಾರೆ. ಸೊ ಹಾಗಾಗಿ ಅವಳಿಗೆ ಅಷ್ಟೊಂದು ಒಂಟಿ ಥರ ಕಾಣ್ತಾ ಇಲ್ಲ. ಆದರೂ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ತಾ ಇದ್ದೀನಮ್ಮ ಅಂತಂದು ಒಂಥರ ಎಲ್ಲೋ ಬೇಜಾರಾಯಿತು. ಅಯ್ಯೋ ಇಲ್ಲೇ ಯಾವುದೋ ಒಂದು ಕಾಲೇಜಿಗೆ ಸೇರಿಸ್ಬಿಡ್ಬೇಕಿತ್ತು ಅಂತ ಒಂದು ಟೈಮ್ ಅನಿಸ್ಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಬೇಕಿತ್ತು ಅಂದರೆ ಅಲ್ಲಿ ಏನಂತಂದರೆ ಪ್ರತಿ ದಿವಸ ಫೋನ್ ಕೊಡಲ್ಲ ಮಾತಾಡೋದಕ್ಕೆ, ವೀಕ್ಲಿ ಒನ್ ಡೇನೇ ಫೋನ್ ಕೊಡೋದು ಮಾತಾಡೋದಕ್ಕೆ, ಅದು 5 ಮಿನಿಟ್ಸ್ ಅಷ್ಟೇ. ಹಾಗಾಗಿ ತುಂಬ ಗ್ಯಾಪ್ ಆಗ್ತಿದೆ ನಮ್ಮ ಅವಳ ನಡುವೆ ಅಂತ ಅನಿಸುತ್ತೆ. ಕಾನ್ವರ್ಸೇಷನ್ನೇ ನಡೆಯೋದಿಲ್ಲ. ಒಂದು 5 ನಿಮಿಷ ಎಷ್ಟು ನಾವು ಏನು ಆ ಟೈಮಲ್ಲಿ ಏನು ಕೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ ನಮಗೆ, ಟೈಮೇ ಮುಗ್ದೋಗ್ಬಿಟ್ಟಿರುತ್ತೆ 5 ಮಿನಿಟ್ಸು. ಸೊ ಹಾಗಾಗಿ ತುಂಬ ಮಿಸ್ ಮಾಡ್ಕೊತಿರ್ತೀವಿ. ಅಟ್ಲೀಸ್ಟ್ ಡೈಲಿ ಫೋನ್ ಅಥವಾ ಕಾಲ್ ಅಥವಾ ವೀಡಿಯೋ ಕಾಲ್ ಈ ಥರದ್ದು ಏನಾದರೂ ಇದ್ದಿದ್ರೆ ನಮ್ಗೆ ಅಷ್ಟೊಂದು ಮಿಸ್ಸಿಂಗ್ ಅನ್ನಿಸ್ತಾ ಇರಲಿಲ್ವೇನೋ. ಬಟ್ ವೀಕ್ಲಿ ಒನ್ ಡೇ ಇರೋದ್ರಿಂದ ತುಂಬ ಮಿಸ್ ಮಾಡ್ಕೊತೀವಿ ಅವಳನ್ನ. ಹೀಗೆಲ್ಲ ಸ್ವಲ್ಪ ನಾವೆಲ್ಲ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಎಲ್ಲ ಸ್ವಲ್ಪ ತಿನ್ನಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಹೊತ್ತು ಅವಳ ಜೊತೆ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡಿ ಸುಮಾರು ಒಂದು 5:45 ಹಂಗೆ ನಾವು ಅಲ್ಲಿಂದ ಹೊರಟ್ವಿ. ಅವಳನ್ನ ಬಿಟ್ಟು ಅಲ್ಲಿಂದ ಹೊರಟ್ವಿ. ತುಂಬ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಅಪ್ಪ ಅಮ್ಮಂದಿರು ಯಾರೆಲ್ಲ ಮಕ್ಕಳನ್ನ ಹಾಸ್ಟೆಲಲ್ಲಿ ಓದಿಸ್ತಿದಾರೋ ಎಲ್ಲರೂ ಇದನ್ನು ಫೇಸ್ ಮಾಡೇ ಮಾಡಬೇಕು. ಅದು ಹೆಣ್ಮಕ್ಳು ಅಂತಂದಮೇಲೆ ಒಂದಲ್ಲ ಒಂದಿನ ಅವ್ರನ್ನ ನಾವು ಬಿಟ್ಟಿರೋದನ್ನ ಅಭ್ಯಾಸ ಮಾಡ್ಕೊಳ್ಳೇಬೇಕು. ಈಗೆಲ್ಲ ಅಂದರೆ ಮುಂದೆ ಮದುವೆ ಮಾಡಿ ಕಳ್ಸಿದ ಮೇಲೆ ಆದರೂ ಅವ್ರನ್ನ ಬಿಟ್ಟಿರೋದು ನಾವು ಅಭ್ಯಾಸ ಮಾಡ್ಕೊಳ್ಳೇಬೇಕು. ಸ್ವಲ್ಪ ಮುಂಚಿತವಾಗಿ ನಮಗೆ ಬೇಜಾರಾಗ್ತಿದೆ ಅಷ್ಟೇ. ಅದು ಎಲ್ಲ ಅವ್ರ ಫ್ಯೂಚರ್ಗೋಸ್ಕರ ಅನ್ನೋದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವೀಡಿಯೋ. ನಮಸ್ಕಾರ.